ಮಾಡಿದಾಗ ವಾಯು ಸಾರಿಗೆ ಸಾರಿಗೆ ನೌಕರ ನಿವೃತ್ತ ನೌಕರರ ಆರ್ಥಿಕ ಸಮಸ್ಯೆ ಮಾಡಿದ್ರೆ ಯಾವುದೂ ಸಾಧ್ಯ ಇಲ್ಲ. ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಗ್ರಿಮೆಂಟ್ ಆದಾಗ, ವೇತನ ಪರಿಷ್ಕರಣೆ ಆದಾಗ ಪ್ರಸ್ತುತ ನೌಕರರನ್ನು ಬಿಟ್ಟು ಹೊರತುಪಡಿಸಿ ಕೇವಲ ಏನು ಕೊಟ್ಟು ಆದೇಶ ಮಾಡ್ತೀವಿ. ಆ ಒಂದು ಕ್ರೆಡಿಟ್, ಆ ಒಂದು ಅಲ್ಲದ ಒಂದು ಜಯದ ಸಾರ್ಥಕತೆ ಏನಾದರೂ ಅದು ಸಲ್ಲಬೇಕಾಗಿದ್ರೆ ಅದು ನಿವೃತ್ತ ನೌಕರರ ಹಿತರಕ್ಷಣಾ ವೇದಿಕೆಯವರಿಗೆ ಸಲ್ಲಬೇಕು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ. ಅದಕ್ಕೆ ಅವ್ರಿಗೂ ಗೊತ್ತಿದೆ, ಹೆಚ್ಚಿನ ಒತ್ತಡ ಬಂದದ್ದು.
ಮಂತ್ರಿಗಳಿಗೆ ಇನ್ನೇನೋ ಒಂದು ಮನವಿಯನ್ನ ಕೊಡ್ಲಿಕ್ಕೆ ನಾವು ನಿಮ್ಮೆಲ್ಲರ ಮೂಲಕ ಬಯಸ್ತಾ ಇದ್ದೇವೆ. ಆ ಒಂದು ಹತ್ತು ನಿಮಿಷಗಳ ಕಾಲ ಕೊಟ್ರೆ ಒಂದು ಎರಡೇ ಪೇಜ್ ಇದೆ, ಅದನ್ನ ನಿಮ್ಮೆಲ್ಲರೂ ಕೂಡ ಅದನ್ನ ಓದಿ ಅದನ್ನ ನಾವು ನಮ್ಮ ಡೈರೆಕ್ಟರ್ ಪರ್ಸನಲ್ ಅವ್ರಿಗೆ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಮನವಿಯನ್ನ ಓದ್ತೀನಿ, ದಯವಿಟ್ಟು ಸಾಧಾರಣವಾಗಿ ಕೇಳಬೇಕು. ಈ ಮನವಿಯನ್ನ ನಾವು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಾಲ್ಕು ನಿಗಮಗಳ ನಿವೃತ್ತ ನೌಕರ ಹಿತರಕ್ಷಣಾ ವೇದಿಕೆಯ ಪರವಾಗಿ ಇಂದಿನ ಈ ಸಮಾವೇಶದ ಮೂಲಕ ನಾವು ಸರ್ಕಾರಕ್ಕೆ ಮತ್ತು ಆಡಳಿತಕ್ಕೂ ಕೂಡ ನಾವು ಕೊಡ್ತಾ ಇದ್ದೇವೆ. ಇವತ್ತು ದಿನಾಂಕ ಹದಿಮೂರು ಒಂದು ಇಪ್ಪತ್ತ ಆರು. ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಮತ್ತು ಮುಜರಾಯಿ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು.
ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ವೇತನ ಪುನರ್ವಿಮರ್ಶೆ ಜಾರಿಯಾಗಬೇಕು, ಜಾರಿಯಾಗಬೇಕು. ವೇತನ ಪುನರ್ವಿಮರ್ಶೆ ಆಗಲೇಬೇಕು.
ಸಾರಿಗೆ ನೌಕರರ ಹೋರಾಟಕ್ಕೆ, ಸಾರಿಗೆ ನೌಕರರ ಹೋರಾಟಕ್ಕೆ, ನೌಕರರ ಹೋರಾಟಕ್ಕೆ. ಮೂವತ್ತು ತಿಂಗಳ ಮೂವತ್ತೆಂಟು ತಿಂಗಳ ವೇತನ ಹಿಂಬಾಕಿಯನ್ನು, ಮೂವತ್ತೆಂಟು ತಿಂಗಳ ವೇತನ ಹಿಂಬಾಕಿಯನ್ನು ಒಂದು ಒಂದು.
ಹೇಳಿದರ ಚರ್ಚೆ ಆಗಿದೆ ಕಳೆದ ಎರಡು ವರ್ಷದಲ್ಲಿ. ಅದರಲ್ಲಿ ಮುಖ್ಯವಾಗಿ ಈಗಾಗಲೇ ರಿಟೈರ್ಡ್ ಎಂಪ್ಲಾಯೀಸ್ಗೆ ಟೂ ಟ್ವೆಂಟಿ ಫೋರ್ ಕ್ರೋರ್ಸ್ ಅಂತೂ ಲಾಸ್ಟ್ ಇಯರ್ ಗೌರ್ಮೆಂಟ್ ರಿಲೀಸ್ ಮಾಡಿತ್ತು. ಅದರ ಜೊತೆಗೆ ಮೂವತ್ತೆಂಟು ತಿಂಗಳ ಅರಿಯರಲ್ಲಿ ಹದಿನಾಲ್ಕು ತಿಂಗಳನ್ನು ಕೊಡೋದಕ್ಕೆ ಸರ್ಕಾರ ಒಪ್ಪಿದೆ. ಅದರಾದ್ಮೇಲೆ ಕೂಡ ಸಾಕಷ್ಟು ಚರ್ಚೆ ಮಾನ್ಯ ಮುಖ್ಯಮಂತ್ರಿ ಅವ್ರ ಜೊತೆನೂ ಆಗಿದೆ, ಮಾನ್ಯ ಸಾರಿಗೆ ಸಚಿವರ ಜೊತೆನೂ ಆಗಿದೆ. ಮುಂದಿನ ತೀರ್ಮಾನ ಬಗ್ಗೆ ಚರ್ಚೆನೂ ಕೂಡ ಕಂಟಿನ್ಯೂಸ್ ಆಗ್ತಾ ಇದೆ. ಇವತ್ತು ಕೂಡ ನಾಲ್ಕು ಎಂ ಡಿಸ್ ಅವ್ರದ್ದು ಡಿಸ್ಕಷನ್ ಆಗ್ತಾ ಇದೆ. ಸೊ ಮುಂದಿನ ತೀರ್ಮಾನಗಳು ಯಾವ ತರ ಇರುತ್ತೆ, ತಾವು ಕೂಡ ಜೊತೆಯಲ್ಲೇ ಇರ್ತೀರಾ. ಪ್ರತಿಯೊಂದು ಮೀಟಿಂಗ್ ಅಲ್ಲಿನೂ ತಮ್ಮ ಚರ್ಚೆ ಆಗ್ತಾ ಇದೆ. ತಾವು ಏನ್ ಬೇಡಿಕೆ ಕೊಟ್ಟಿದ್ದೀರೋ ಇದು ಸರ್ಕಾರ ಗಮನಕ್ಕೆ ತರ್ತೀವಿ. ಸರ್ಕಾರದ ಆರ್ಥಿಕ ಇಲಾಖೆ ಅವ್ರ ಜೊತೆನೂ ಕೂಡ ಚರ್ಚೆ ಆಗ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಒಂದು ತೀರ್ಮಾನ ಮಾಡ್ತೀವಿ, ಇದನ್ನು ಸರ್ಕಾರ ಗಮನಕ್ಕೆ ತರ್ತೀವಿ. ಮಾನ್ಯ ಸಚಿವರ ಜೊತೆ ಕೂಡ ಚರ್ಚೆ ಮಾಡಿಸ್ತೀವಿ.
ತರದು ನಾಲ್ಕು ನಿಗಮಗಳ ನಿವೃತ್ತ ನೌಕರರು ಪ್ರತಿಭಟನೆ ಮಾಡ್ತಾ ಇರೋದು. ಯಾಕಂದ್ರೆ ಒಂದು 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 ಇಪ್ಪತ್ತರಿಂದ ಇಲ್ಲಿ ಈ ದಿನದವರೆಗೆ ಯಾರು ನಿವೃತ್ತರಾಗಿದ್ದಾರೆ, ಆ ನಿವೃತ್ತ ನೌಕರರು ಇವತ್ತು ಬೃಹತ್ ಪ್ರತಿಭಟನಾ ಸಮಾವೇಶನ ಹಮ್ಮಿಕೊಂಡಿದ್ದಾರೆ. ಇವತ್ತು ಅವರ ಮೂಲ ಉದ್ದೇಶ ಇವತ್ತು ಒಂದು ಒಂದೊಂದು ಇಪ್ಪತ್ತರಿಂದ ಇಪ್ಪತ್ತೆಂಟು ಅಡಿ ಇಪ್ಪತ್ತ ಮೂರರವರೆಗೆ ಯಾರು ನಿವೃತ್ತರಾಗಿದ್ದರು, ಒಂದೊಂದು ಇಪ್ಪತ್ತರಿಂದ ಏನು ಹದಿನೈದು ಪರ್ಸೆಂಟ್ ವೇತನ ಪರಿಷ್ಕರಣೆ ಆಗಿತ್ತು. ಆ ವೇತನ ಪರಿಷ್ಕರಣೆಯ ಬಾಕಿ ವೇತನ ಬಾಕಿ ಹದಿನೈದು ಪರ್ಸೆಂಟ್ ಏನು ವೇತನ ಬಾಕಿ ಅದನ್ನು ಕೊಡಬೇಕು ಅನ್ನೋದು ಮೂಲಭೂತವಾದಂಥ ಒಂದು ಬೇಡಿಕೆ ಅದು. ಈ ಬೇಡಿಕೆ ನಿಮಗೆಲ್ಲ ಮಾಧ್ಯಮ ಗೊತ್ತೇ ಇದೆ. ಕೇವಲ ನಿವೃತ್ತ ನೌಕರರು ಮಾತ್ರ ಅಲ್ಲ, ಹಾಲಿ ನೌಕರರು ಕೂಡ ಹಲವಾರು ಎರಡು ವರ್ಷಗಳಿಂದ ಅದನ್ನು ಬಳಕೆಯನ್ನು ಮಾಡ್ಕೊಂಡು ಬಂದೇ ಇದ್ದೀವಿ. ಈ ವಿಷಯದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿ ಜೊತೆ ನಾಲ್ಕು ಬಾರಿ ಮಾತುಕತೆಗಳಾಗಿದೆ. ಅದೇ ರೀತಿ ಸಾರಿಗೆ ಮಂತ್ರಿಗಳ ಜೊತೆ ಎರಡು ಬಾರಿ ಮಾತುಕತೆಗಳಾಗಿದೆ. ಆದರೂ ಕೂಡ ಇದು ನನಗುದಿಗೆ ಬಿದ್ದಿದೆ. ಇವತ್ತು ಹಾಲಿ ನೌಕರರ ಜೊತೆಗೆ ಇವತ್ತು ನಿವೃತ್ತ ನೌಕರರು ನೇರವಾಗಿ ಪ್ರತಿಭಟನಾ ಮುಷ್ಕರಕ್ಕೆ ಇವತ್ತು ಅಣಿಯಾಗಿ ಇಳಿದಿದ್ದಾರೆ. ಇವತ್ತು ಅವರ ಪ್ರಮುಖವಾದ ಬೇಡಿಕೆ ಅಂದರೆ ಒಂದು ಒಂದು ಇಪ್ಪತ್ತರಿಂದ ಮೂವತ್ತೆರಡು ತಿಂಗಳ ವೇತನ ಬಾಕಿ ಏನಿದೆ, ಹದಿನೈದು ಪರ್ಸೆಂಟ್ ವೇತನ ಬಾಕಿ, ಅದನ್ನು ಕೊಡಲೇಬೇಕು ಅನ್ನೋಂಥ ವೇತನ ಬಾಕಿ ಇದೆ. ಇವತ್ತು ಸರ್ಕಾರ ನಿಮ್ಗೆ ಅಲ್ಲೇ ಮೊದಲೇ ಅಲ್ಲೇ ಹೇಳಿದ್ವಿ ಅದನ್ನು. ಇವತ್ತು ಸರ್ಕಾರ ಒಂದೊಂದು ಇಪ್ಪತ್ತ ನಾಲ್ಕರಿಂದ ಏನದು ವೇತನ ಪರಿಶೀಲನೆ ಆಗಬೇಕಾಯ್ತು, ಅದನ್ನು ಸರ್ಕಾರ ಇವತ್ತು ಒಂದು ನಾಲ್ಕು ಇಪ್ಪತ್ತ ಆರರಿಂದ ಮಾಡ್ತೀವಿ ಅನ್ನೋಂಥ ಪ್ರಸ್ತಾವನೆಯನ್ನು ಮುಂದಿಟ್ಟಿದ್ದಾರೆ. ಅದನ್ನು ಜಾಯಿಂಟ್ ಆಕ್ಷನ್ ಕಮಿಟಿ ಅದನ್ನು ಒಪ್ಪಿಲ್ಲ. ಕಾರಣ ಏನಂದರೆ ಇವತ್ತು ಒಂದೊಂದು ನಾಲ್ಕು ವರ್ಷಗಳ ಒಪ್ಪಂದ ಅದು ಎಪ್ಪತ್ತು ಅರವತ್ತು ಎಪ್ಪತ್ತು ವರ್ಷಗಳಿಂದ ನಡ್ಕೊಂಡು ಬಂದಂಥ ಒಂದು ಕಾನೂನುಬದ್ಧ ಪದ್ಧತಿ. ಅದು ಒಂದು ಸಂಸ್ಕೃತಿ ಕರಿತೀನಿ ಅದನ್ನು. ಬರೀ ಕಾನೂನು ಪದ್ಧತಿ ಅಲ್ಲ, ಅದು ಒಂದು ಕಲ್ಚರು. ಆ ಒಂದು ಕಲ್ಚರ್ನ ಅವತ್ತು ಐವತ್ತ ಏಳರಿಂದ ನಡ್ಸ್ಕೊಂಡು ಬಂದಿದ್ದಂಥ ಸ ನಡ್ಕೊಂಡು ಬಂದಿದೆ. ಆ ಒಂದು ಪದ್ಧತಿ ಸಂವಿಧಾನಾತ್ಮಕವಾದಂಥ ಕಾನೂನುಬದ್ಧವಾದಂಥ ಪದ್ಧತಿಯನ್ನು ಬದಲಾವಣೆ ಮಾಡೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ನಾವು ಅವಕಾಶ ಕೊಡೋದು ಹೇಳಿದ್ದೀವಿ. ಸಾರಿಗೆ ಮಂತ್ರಿಗಳು ಮತ್ತೆ ಹದಿಮೂರನೇ ತಾರೀಕು ಏನೊಂದು ಮೀಟಿಂಗ್ ಮಾಡೋದನ್ನು ಮತ್ತೆ ಕೆಲವೇ ದಿನಗಳ ಕರಿತೀವಿ ಒಂದು ಮಾತನ್ನು ಅವ್ರ ಆಶ್ವಾಸನ ಜಾಯಿಂಟ್ ಆಕ್ಷನ್ ಕಮಿಟಿಗೆ ಕೊಟ್ಟಿದ್ರು. ಆರು ಹೆಚ್ಚು ಕಮ್ಮಿ ಅಲ್ಲ ಒಂದು ತಿಂಗಳಾಯಿತು, ಅಲ್ಲ ಹನ್ನೊಂದು ತಾರೀಕು. ಆದರೂ ಕೂಡ ಸರ್ಕಾರದಿಂದ ಯಾವುದೇ ರೀತಿಯ ಮೀಟಿಂಗ್ ಕರೆದು ಅದನ್ನು ಮತ್ತೆ ಅದನ್ನು ಬ ಬಗೆಹರಿಸುವಂಥ ಪ್ರಯತ್ನವನ್ನು ಇವತ್ತು ಸರ್ಕಾರ ಹಾಲಿ ಸಾರಿಗೆ ಮಂತ್ರಿಗಳು ಮಾಡಿಲ್ಲ. ಅದಕ್ಕೋಸ್ಕರ ಇವತ್ತು ನಿವೃತ್ತ ನೌಕರರು ನೇರವಾಗಿ ಅವರೇ ಇವತ್ತು ಬೀದಿಗೆ ಇಳಿಯುವಂಥ ಪರಿಸ್ಥಿತಿನ ನಿರ್ಮಾಣ ಆಗಿದೆ. ಈ ನಿರ್ಮಾಣ ಆಗೋದಕ್ಕೆ ಇವತ್ತು ಸರ್ಕಾರದ ನಿಷ್ಕಾಳಜಿ, ಅನಾದರಣೆ ಮತ್ತು ಕಾ ಸಾರಿಗೆ ನೌಕರರಲ್ಲಿ ಬಗ್ಗೆ ಇರತಕ್ಕಂಥ ಏನು ಅನಾಥ ಧೋರಣೆ ಇದೆ, ಅದಕ್ಕೆ ಅದೇ ಸರ್ಕಾರ ಪ್ರಮುಖವಾದ ಹೊಣೆಯನ್ನು ಹೊರಬೇಕಾಗತ್ತೆ ಕಾರಣ ಅಂತ ಹೇಳ್ಬೇಕು ಹೇಳ್ತಾನೆ. ಇವತ್ತು ಪ್ರಮುಖವಾದ ಇದು ಹೆಚ್ಚು ಕಮ್ಮಿ ಇವತ್ತು ನೋಡಿ, ಅದು ಅಲ್ಲಿಂದ ಸುಮಾರು ಆ ಮೂವತ್ತೆಂಟು ತಿಂಗಳಲ್ಲಿ ಹತ್ತು ಸಾವಿರ ಜನ ಕಾರ್ಮಿಕರಿಗೆ ಹಾನಿ ಆಗುತ್ತೆ. ಮತ್ತು ಇವತ್ತು ಒಂದು ನಾಲ್ಕು ಇಪ್ಪತ್ತ ಆರು ಅಂದರೆ ಆ ನಿವೃತ್ತ ನೌಕರರಿಗೆ ಹೆಚ್ಚು ಕಮ್ಮಿ ಅಷ್ಟೇ, ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ, ಅವರು ಅವ್ರಿಗೂ ಆಗುತ್ತೆ. ಜೊತೆಗೆ ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರಿಗೂ ಹಾನಿ ಆಗುತ್ತೆ. ಒಬ್ರಿಗೆ ಮಾತ್ರ ಅಲ್ಲ, ಒಂದು ಲಕ್ಷ ಹದಿನೈದು ಸಾವಿರ ಕಾರ್ಮಿಕರು ಕೂಡ ಆ ಒಂದು ಸೌಲಭ್ಯದಿಂದ ವಂಚನೆ ಆಗ್ತಾರೆ. ಈ ಬೆಳಗ್ಗೆ ಬರೀ ಇವತ್ತು ನಿವೃತ್ತ ನೌಕರರು ಮಾತ್ರ ಅಲ್ಲ, ಅವ್ರು ನಿವೃತ್ತ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಈ ವೇ ಈ ವೇ ಈ ಒಂದು ಬೇಡಿಕೆಗಾಗಿ ಒಂದು ಲಕ್ಷ ಹದಿನೈದು ಸಾವಿರ ಜನ ಕಾರ್ಮಿಕರು ಕೂಡ ಹೋರಾಟಕ್ಕಾಗಿ ಇಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅನ್ನೋ ಮಾತನ್ನು ಹೇಳ್ತಾರೆ. ಜಯದೇವರಾಜ್ ಅರಸ್ ಅಂತೇಳಿ ನಾನು ಹಿತರಕ್ಷಣಾ ವೇದಿಕೆಯ ಸಂಚಾಲಕ, ಜೊತೆಗೆ ಮಹಾ ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ನಾವು ನೌಕರ ಮಂಡಳ ಮಹಾಪ್ರಧಾನ ಕಾರ್ಯದರ್ಶಿ, ಜಾಯಿಂಟ್ ಆಕ್ಷನ್ ಕಮಿಟಿಯ ಸಂಚಾಲಕನು ಕೂಡ.
ಎರಡು ಸಾವಿರ ಒಂದು ಒಂದು ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸ ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ನಿವೃತ್ತಿಯಾದಂಥ ನೌಕರರಿಗೆ ಮತ್ತು ಹಾಲಿ ನೌಕರರಿಗೆ, ಆ ಆ ದಿನಗಳಲ್ಲಿ ಕೆಲಸ ಮಾಡಿದಂಥ ನೌಕರರಿಗೂ ಕೂಡ ವೇತನ ಹಿಂಬಾಕಿ ಬಗ್ಗೆ ಹೋರಾಟ ಮಾಡೋದಕ್ಕೋಸ್ಕರವಾಗಿ ಒಂದು ಸಮಾವೇಶನ ಇವತ್ತು ನಡೆಸ್ತಾ ಇದ್ದೀವಿ.
ಒಪ್ಪಂದದ ಪ್ರಕಾರ ಈ ಸರಿ ದುಡ್ಡಿಲ್ಲ, ಆರು ತಿಂಗಳಿಗೆ ಒಂದ್ಸಲ ಕೊಡ್ತೀವಿ, ಅಂತ ಇಲ್ಲಿವರೆಗೂ ತಗೊಂಡ್ರು.
ಈ ಒಂದು ವಿಚಾರ ಬಗ್ಗೆ ಹಲವಾರು ಬಾರಿ ಸರ್ಕಾರಗಳ ಜೊತೆ ಮತ್ತು ಆಡಳಿತವರ ಜೊತೆ ಮನವಿ ಮಾಡಿಕೊಂಡು ಸಭೆ ನಡೆಸಿದ್ರು ಕೂಡ ಯಾವುದೇ ಥರವಾದಂಥ ಬದಲಾವಣೆಗಳು ಆಗಿಲ್ಲ.
ಆದರೆ ಈ ಒಂದು ಒಂದು ಒಪ್ಪಂದ ಬಹಳ ವಿಭಿನ್ನವಾಗಿ ಸರ್ಕಾರದವರು ಇದನ್ನ ತಪ್ಪು ಗ್ರಹಿಕೆ ಮಾಡಿ ನಮ್ಮ ಎಂಪ್ಲಾಯೀಸ್ಗೆ ಮೋಸ ಮಾಡ್ತಾರೆ. ಇದು ನಿಜವಾಗ್ಲೂ ಬಹಳ ಖಂಡನೀಯ, ಇದೇನು ದೊಡ್ಡ ವಿಚಾರ.
ಸರ್ಕಾರ ಏನು ಸರ್ಕಾರ ಏನು ಹೇಳುತ್ತೆ, ನಮಗೆ ಆರ್ಥಿಕ ಪರಿಸ್ಥಿತಿ ಇದೆ ಅಂತಾರೆ.
ಅದ್ರ ಜೊತೆ ಅದಾದ್ಮೇಲೆ ಒಂದು ಒಂದು ಇಪ್ಪತ್ನಾಲ್ಕು ಕೂಡ ಒಂದು ವರ್ಷ ಇಪ್ಪತ್ತೈದು ತಿಂಗಳು, ಹಳೇದು ಮೂವತ್ತೈದು ತಿಂಗಳು, ಮೂವತ್ತೈದು ಇಪ್ಪತ್ತೈದು ಅರವತ್ಮೂರು.
ಸರ್ ಕೆಲಸ ಮಾಡಿದಂಥ ಒಂದು ಕಾರ್ಮಿಕ ಇಲ್ಲ ನೌಕರ ಯಾರೇ ಇರಲಿ, ಅಧಿಕಾರಿ ಇರಲಿ, ಅವನ ಒಂದು ವೇತನ ಕೊಡೋದಕ್ಕೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ನಮಗೆ ಸಂಬಂಧ ಇಲ್ಲ. ಸರ್ಕಾರ ಬೇರೆ ಬೇರೆ ಯೋಜನೆಗಳನ್ನ ಮಾಡಿಕೊಂಡು ಆ ಯೋಜನೆಗಳಿಗೆ ಸಾರ್ವಜನಿಕರ ದುಡ್ಡು ತೆರಿಗೆ ಹಣನೇ ಬೇರೆದಕ್ಕೆ ನೀವು ವಿನಿಯೋಗ ಮಾಡಿಕೊಂಡು ನಿಮ್ಮ ಸರ್ಕಾರನ ಮುಂದಿನ ದಿನಗಳಲ್ಲೂ ಭದ್ರವಾಗಿ ನಮ್ಗೆ ನಡೆಸೋದಕ್ಕೆ ಅವಕಾಶ ಮಾಡಿಕೊಡ್ಲಿ, ಮತ ಮತ ಅದು ಮತ ಮತವಾಗಿ ಪರಿವರ್ತನೆ ಆಗಲಿ ಅಂತೇಳಿ ನೀವು ಆ ಯೋಜನೆಗಳನ್ನ ಜಾರಿಗೆ ತಂದಿದ್ದೀರ.
ಐದು ವರ್ಷಗಳ ಕಾಲದಿಂದ ಇವರು ನಮ್ಮ ಸಾರಿಗೆ ನೌಕರರಿಗೆ ಸರಿಯಾದ ವೇತನ ಪರಿಷ್ಕರಣೆಯ ಸಂಬಳವನ್ನು ಕೊಡದೆ ಸತಾಯಿಸ್ತಾ ಇರೋದು ನೋಡಿದ್ರೆ ನಿಜಕ್ಕೂ ನಿಮಗೆ ಯಾವ ರೀತಿಯಲ್ಲಿ ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಯಾರು ಊಟ ಹಾಕಿಲ್ವಾ? ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಜನ ಇಲ್ವಾ?
ಅದು ಸಂತೋಷನೇ, ಅದು ಅದು ಸರ್ಕಾರಕ್ಕೆ ಬಿಟ್ಟ ವಿಚಾರ.
ಅವ್ರ ಕುಟುಂಬದವರೆಲ್ಲ ಸೇರಿ ಜನ ಇಲ್ವಾ?
ಆದರೆ ಸಾರಿಗೆ ಇಲಾಖೆ ನೌಕರರಿಗೆ ಕೊಡಬೇಕಾದಂಥ ವೇತನ ಆಗ್ಬೋದು, ಹಿಂಬಾಕಿ ಕೊಡೋ ವಿಷಯದಲ್ಲಿ ಮಾತ್ರ ಇವರಿಗೆ ಆರ್ಥಿಕ ಪರಿಸ್ಥಿತಿ ಅಂತಾರೆ.
ಮತ್ತೆ ಇನ್ನೊಂದು ವಿಚಾರನ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ. ಈಗ ಕೆಲವು ಲೆಕ್ಕಾಚಾರ ಏನಪ್ಪ, ನಿಮಗೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡರದ ವೇತನ ಪರಿಷ್ಕರಣೆ ಸಾವಿರ ರೂಪಾಯಿ ಬಾಕಿ ಕೊಡಬೇಕಾದ್ರೆ ನಮಗೆ ಸಾವಿರದ ಎಂಟುನೂರು ಕೋಟಿ ಬೇಕು ಅಂತಾರೆ.
ಈಗ ಶಕ್ತಿ ಯೋಜನೆ ದುಡ್ಡೇನೆ ಸಾಕಷ್ಟು ಸಾವಿರಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಒಂದು ಕೋಟಿ ಬಾಕಿ ಇಟ್ಕೊಂಡಿದ್ದಾರೆ.
ಒಪ್ಕೊಳ್ಳೋಣ, ಸಾವಿರದ ಎಂಟುನೂರು ಕೋಟಿ ದೊಡ್ಡದಲ್ಲ.
ನಮಗೆ ಈಗ ಆಲ್ರೆಡಿ ಈ ಎಂ ಆರ್ ಶ್ರೀನಿವಾಸ ಮೂರ್ತಿಯವರ ಏಕಸಮಿತಿ ವರದಿ ಪ್ರಕಾರ ಹದಿನಾಲ್ಕು ತಿಂಗಳು ಹಿಂಬಾಕಿ ಕೊಡೋದಕ್ಕೆ ಸರ್ಕಾರ ಹಣನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಆಗಿದೆ.
ಇಪ್ಪತ್ತೈದು ಏನು ಶಕ್ತಿ ಯೋಜನೆ ದುಡ್ಡನ್ನ ಇದು ಎಷ್ಟು ಮಟ್ಟಿಗೆ ನಿಜವೋ ಸುಳ್ಳೋ ನನ್ಗೆ ಅವರು ಬಿಟ್ಕೊಡಿ. ನಾಲ್ಕೂವರೆ ಸಾವಿರ ಕೋಟಿ ಶಕ್ತಿ ಯೋಜನೆ ದುಡ್ಡು ಕೊಟ್ಟಿದ್ದಾರೆ.
ಇನ್ನು ನಮ್ಗೆ ಆ ಆ ದಿನಗಳ ಬಾಕಿ ಇನ್ನು ಒಂದು ಸಾವಿರ ಕೋಟಿ ಹಣ ಮಾತ್ರನೇ ನಮಗೆ ಬಿಡುಗಡೆ ಮಾಡಿಕೊಟ್ರೆ ಎಪ್ಪತ್ತೈದು ಲಕ್ಷ ಕೋಟಿಗಳು ಬೇರೆ ಬೇರೆ ಯೋಜನೆಗೋಸ್ಕರವಾಗಿ ವಿನಿಯೋಗ ಮಾಡುವಂಥ ಸರ್ಕಾರಗಳು ಸರ್ಕಾರ ಇಲ್ಲಿ ವೇತನ ಹಿಂಬಾಕಿಗೆ ಒಂದು ಸಾವಿರ ಕೋಟಿ ಕೊಡೋದಕ್ಕೆ ಇವರು ಆರ್ಥಿಕ ಪರಿಸ್ಥಿತಿ ಅಂತ ಹೇಳ್ತಿರೋದು ಯಾರೂ ಇದನ್ನು ಒಪ್ಪೋಕಂಥ ವಿಚಾರ ಅಲ್ಲ.
ಈ ಶಕ್ತಿ ಯೋಜನೆಯಿಂದ ಕೊಟ್ಟಿದ್ರೆ ಆ ಸಾವಿರದ ಎಂಟುನೂರು ಕೋಟಿನೂ ಕೊಡ್ಬೋದು. ಒಂದು ಒಂದು ಇಪ್ಪತ್ನಾಲ್ಕು ಕೈಗಾರಿಕಾ ಒಪ್ಪಂದದಲ್ಲೂ ಮಾಡ್ಬೋದು. ಕೈಗಾರಿಕಾ ಒಪ್ಪಂದ ಅಂದ್ರೆ ನಮಗೆ ನೀವು ಬೇರೆ ಇಲಾಖೆಗಳ ಕಂಪೇರ್ ಮಾಡಿದ್ರೆ ನಾವು ತುಂಬಾ ಕಡಿಮೆ ಸಂಬಳ ತಗೋತಾ ಇದ್ದೀವಿ. ಅದನ್ನೂ ಕೂಡ ನೀವು ಯೋಜನೆ ಮಾಡದೇನೆ ಸುಮ್ಮನೆ ಸತಾಯಿಸ್ಕೊಂಡು ಹೋಗ್ತಾ ಇದ್ದೀವಿ.
ಇದು ಸಾರ್ವಜನಿಕವಾಗಿಯೂ ಕೂಡ ಇವನು ಸಾರ್ವಜನಿಕರು ಕೂಡ ಕೂಡ ಇದನ್ನು ಒಪ್ಪೋದಿಲ್ಲ.
ಆದರೂ ಕೂಡ ನೀವೆಲ್ಲರೂ ಕೂಡ ನ್ಯಾಯವಾದಿಗಳು ಕೂಡ
ಸಾರಿಗೆ ನೌಕರರು ಕೆಲಸ ಮಾಡೋದಿರಲಿ, ಸಾರ್ವಜನಿಕರು ಕೂಡ ಒಪ್ಪಂಥ ವಿಚಾರ ಅಲ್ಲ ಇದು.
ಮತ್ತೆ ರನ್ನಿಂಗ್ ಎಂಪ್ಲಾಯ್ ಕೂಡ ನೀವು ನೋಡ್ಬೋದು, ಶಕ್ತಿ ಯೋಜನೆ ಮಾಡೋದಕ್ಕೆ ಒಂದೊಂದು ಬಸ್ಸಿನಲ್ಲಿ ಮೂರು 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 ಇಪ್ಪತ್ತು ಜನ ಮಹಿಳೆಯರು ಎಲ್ಲ ಪ್ರಯಾಣ ಮಾಡ್ತಾರೆ.
ಖಂಡಿತವಾಗ್ಲೂ ಈ ಹಿಂದೇನೂ ಕೂಡ ಇದೇ ನಿವೃತ್ತಿ ನಾವು ಏನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ನಾಲ್ಕು ನಿಗಮಗಳ ಹಿತರಕ್ಷಣಾ ವೇದಿಕೆ ಅಂತ ಏನು ಸೃಷ್ಟಿ ಮಾಡಿಕೊಂಡು ಆ ಒಂದು ವೇದಿಕೆಯಲ್ಲಿ ನಾವು ಆಗ ವೇತನ ಪರಿಷ್ಕರಣೆ ಆದಂಥ ಸಂದರ್ಭದಲ್ಲಿ ಸ್ಟ್ಯಾಚ್ಯುಟರಿ ಬೆನಿಫಿಟ್, ಗ್ರ್ಯಾಚ್ಯುಟಿ ವ್ಯತ್ಯಾಸ, ಪೇ ಫಿಕ್ಸೇಷನ್ನೇ ಮಾಡಲಿಲ್ಲ ಆ ನೌಕರರಿಗೆ.
ಇನ್ನೊಂದು ಮಹತ್ತರವಾದ ವಿಚಾರ ಏನಂದ್ರೆ, ಹತ್ತು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಪೇ ಮಾಡಿದ್ರು. ಈ ಹದಿನೈದು ಪರ್ಸೆಂಟ್ ದುಡ್ಡನ್ನ ಮಹಿಳೆಯರು ಕೊಟ್ಟಂತದ್ದು ಅದನ್ನು ಮೋಸ ಇಲ್ಲ. ಇದು ನಿಮಗೆ ಮೋಸ ಅಲ್ವಾ? ಒಬ್ಬ ಡ್ರೈವರು, ಒಬ್ಬ ಕಂಡಕ್ಟ್ರು ಎಲ್ಲೋ ಸ್ವಲ್ಪ ಸಮಯ ಎಲ್ಲೋ ಡ್ಯೂಟಿ ಮಾಡ್ತೀವಿ.
ಏನು ಹತ್ತು ಸಾವಿರ ಜನಕ್ಕೆ ಏ ಕೊಡೋಕ್ಕೆ ಬರೋದಿಲ್ಲ ಅಂತ ಹೇಳಿ ಮಾಡ್ರು. ಆಗ ಹೋರಾಟ ಮಾಡಿ ಆ ಹೋರಾಟದಿಂದನೂ ಹತ್ತು ಸಾವಿರ ಜನ ಕಾರ್ಮಿಕರು ಕೂಡ ಇನ್ನೂರ ಮೂವತ್ತಾರು ಕೋಟಿ ಸರ್ಕಾರ ಹಣ ಬಿಡುಗಡೆ ಮಾಡ್ತು.
ತಾಂತ್ರಿಕ ವರ್ಗದವರು ಪ್ರತಿ ಗಾಡಿಗಳನ್ನ ರಿಪೇರಿ ಮಾಡಿ ಕಳಿಸ್ತಾರೆ, ಇನ್ನು ಆಫೀಸಲ್ಲಿ ಕೆಲಸ ಮಾಡ್ತಾರೆ. ಈ ಎಲ್ಲ ವಿಷಯ ಕೂಡ ಇದು ಎಸ್ ಎಂ ಬೇಕು.
ಸರ್ಕಾರಕ್ಕೆ ಆ ಒಂದು ನಮ್ಮ ಹಿತರಕ್ಷಣಾ ವೇದಿಕೆಯಿಂದ ನನ್ನ ಕಡೆಯಿಂದನೂ ಧನ್ಯವಾದನೂ ಹೇಳ್ತಾ ಇದ್ದೀನಿ.
ಇದಕ್ಕೆ ಒಂದು ಎಸ್ ಅಂತ ಇಟ್ಕೊಳ್ಳಿ, ಎಸ್ ಎಂ ಸಿ ಪೆನ್ಷನ್ ಎರಡನೇದು, ಇದ್ದಂಗೆ ದುಡಿಸ್ತವ್ರಿಗೆ
ಅದೇ ರೀತಿ ಹಿಂಬಾಕಿ ಹಣ ಇದೆ. ಹಿಂಬಾಕಿ ಹಣ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನ ಕಾರ್ಮಿಕರಿಗೆ ಆ ಅವಧಿನಲ್ಲಿ, ಪ್ಲಸ್ ಈಗ ಆಲ್ರೆಡಿ ಎರಡು ಸಾವಿರ ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನಿರಂತರವಾಗಿ ನಿಮ್ಮ ಸಂಪರ್ಕದಲ್ಲೇ ಇದ್ದೀವಿ.
ನೀವು ಕೊಡೋದು ಕೊಡಿ ಸ್ವಾಮಿ, ಆಮೇಲೆ ಬೇಕಾದ್ರೆ ನೀವು ಏನ್ ಬೇಕಾದ್ರೂ ಕಾನೂನು ಮಾಡ್ಕೊಳ್ಳಿ. ಸಂಬಳ ಬಾಕಿ ಕೊಡದೇನೆ ನೀವಿದನ್ನ ಬಹಳ
ಈ ಈ ವಿಳಂಬಕ್ಕೆ ನೀವೇ ಕಾರಣ. ಇದನ್ನು ಸ್ಟೆಪ್ ತೊಗೊಂಡಿದ್ರೆ, ಮೊದಲೇ ತೊಗೊಂಡ್ಬಿಟ್ಟಿದ್ರೆ ಬೇಗ ಮುಗ್ದೋಗೋದು. ನಾವು ಡಿಸೆಂಬರ್ ತಿಂಗಳಲ್ಲೇ ಕೊಟ್ಟು, ಒಂದು ತಿಂಗಳು ಮುಂಚಿತವಾಗಿಯೇ ಮಹಾಮಂಡಲದ ವತಿಯಿಂದ ನಾವು ಮನವಿಯನ್ನು ಕೊಟ್ಟು ವೇತನ ಪರಿಷ್ಕರಣೆ ಬಗ್ಗೆ ಶೀಘ್ರ ಜನವರಿ ತಿಂಗಳಿಂದಲೇ ಎಫೆಕ್ಟ್ ಮಾಡಿ, ಜನವರಿ ತಿಂಗಳಿಂದಲೇ ಇದು ಇದ್ರ ಬಗ್ಗೆ ಒಂದು ತೀರ್ಮಾನ ತಗೊಳ್ಳಿ ಅಂತೇಳಿ ಅವ್ರಿಗೆ ಹೇಳಿದ್ರು ಕೂಡ ನಾನು ಯಾವುದನ್ನು ಕೂಡ ಅವಕಾಶ ಇಲ್ಲ. ಹಲವಾರು ಸಭೆಗಳು ನಡೆದವು. ಮುಖ್ಯ ನೋಡಿ, ಕೆ ಎಸ್ ಆರ್ ಸಿ ವೇತನ ಪರಿಷ್ಕರಣೆ ವಿಚ ವಿಚಾರದಲ್ಲಿ ಇತಿಹಾಸದಲ್ಲೇನೇ ಪ್ರಪ್ರಥಮವಾಗಿ ನಾಲ್ಕು ಬಾರಿ ಮುಖ್ಯಮಂತ್ರಿಗಳ ಜೊತೆ ಸಭೆ ನಡೆದಿರೋದು, ಇಲ್ಲಿವರೆಗೂ ತೀರ್ಮಾನ ಆಗಿಲ್ಲ. ಇದೊಂದು ದುರಂತ ಅಂತಲೇ ಹೇಳ್ಬೋದು ನಾವು, ದುರಂತನೇ. ಕೆ ಎಲ್ ಮಂಜುನಾಥ್, ಮಹಾಮಂಡಲದ ಕಾರ್ಯಕಾರಿ ಸಮಿತಿ ಸಭ ಸದಸ್ಯ ಹಾಗೂ ಹಿತರಕ್ಷಣಾ ವೇದಿಕೆಯ ಸಂಚಾಲಕನು ಹೌದು.
ನಗರದಿಂದ ರಿಟೈರ್ಡ್ ಆಗಿದ್ದೇನೆ. ಈಗ ತುಂಟು ನೆಪ ಹೇಳ್ಕೊಂಡು ನಿವೃತ್ತಿ ನೌಕರನ ಕಾಡಿಸೋದಿದೆಯಲ್ಲ, ಇದು ತುಂಬ ಮೋಸದ ಕೆಲಸ. ಸರ್ಕಾರ ಫಸ್ಟ್ ಗಮನ ಹರಿಸ್ಬೇಕು. ಇಲ್ಲಿ ಸೇರಿರೋರೆಲ್ಲ ಅರವತ್ತು ವರ್ಷ ಮೇಲಾಗಿರೋರು, ಅರವತ್ತು ವರ್ಷ ಮೇಲಾಗಿರೋರು ಬಂದು ಹೋರಾಟ ಮಾಡಿ ಪಡ್ಕೊಳ್ಳೋದು ಇದು ಭಾಳ ಶೋಚನೀಯ ಸಂಗತಿ. ಮ- ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಸಾರಿಗೆ ಸಚಿವರಾಗಲಿ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಈ ಕಡೆ ಗಮನ ಹರಿಸಿ ಬೇಡಿಕೆಗಳನ್ನು ಬೇಷರತ್ತಾಗಿ ಈಡೇರಿಸ್ತಾ ಇದ್ದರೆ ಮುಂದೆ ಸರ್ಕಾರಕ್ಕಾಗಲಿ ಸಚಿವರಿಗಾಗಲಿ ಮುಖ್ಯಮಂತ್ರಿಗಾಗಲಿ ಇದು ಶ್ರೇಯಸ್ ಬರ್ತಕ್ಕಂಥದ್ದಲ್ಲ. ದಯವಿಟ್ಟು ಸ್ಪಂದಿಸಿ ನಮ್ಮ ಮನವಿಯನ್ನು ಪುರಸ್ಕರಿಸಿ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ಈ ನಮ್ಮ ಮುಖಾಂತರ ವಿನಂತಿಸಿಕೊಳ್ಳುತ್ತೇನೆ. ನನ್ನ ಹೆಸರು ಸೋಮಶೇಖರ್, ಸಂಚಾರಿ ನಿಯಂತ್ರಕನಾಗಿ ಶಿವಾಜಿನಗರ ಬಸ್ ನಿಲ್ದಾಣದಿಂದ ನಿವೃತ್ತಿಯಾಗಿರುತ್ತೇನೆ.